ನಮ್ಮನೇಲಿ ಪ್ಲೇಟ್ ತೊಳೆಯೋಕ್ಕೂ ಸಹ ಅರ್ಹತೆ ಇಲ್ದವನು ನನ್ ಕೋಟ್ಯಾಧಿಪತಿ ಮಗಳು ಗಂಡ ಅದ್ ಹೇಗಾದ್ನೋ ಏನೋ ದೇವ್ರೇ.
ನೀನು ಅಮೋಘ್ ಅರಸ್ ಬಗ್ಗೆ ಕೇಳಿದ್ಯಾ?
ಇಲ್ಲ ಸರ್.
ಭಾರತದ ಟಾಪ್ ಉದ್ಯಮಿಗಳಲ್ಲಿ ಒಬ್ಬ. ಅವನಿಗೆ ಓ ಸಿ ಡಿ ಇದೆ. ಸ್ವಚ್ಛತೆ ಇಲ್ದಿದ್ರೆ ಅವನು ಒಂದ್ ನಿಮಿಷನೂ ಇರೋದಿಲ್ಲ. ಹೀಗೆ ಇದ್ರೆ ನಾವು ಹೋಟೆಲ್ ಮುಚ್ಚಬೇಕಾಗುತ್ತೆ.
ಸರ್, ಅಮೋಘ್ ಸರ್ ಬಂದ್ರು.
ನೀನ್ ಸೈಡ್ಗೆ ಹೋಗು.
Please.
Thank you.
Sir, ನೀವು ನಮ್ಮ ಹೋಟೆಲಿಗೆ ಬಂದಿದ್ದು ನಮ್ಮ ಅದೃಷ್ಟ. ನಮ್ಮ ಹೋಟೆಲ್ಗೆ ನಿಮ್ ಬೆಂಬಲ ಬೇಕು sir, please.
Sure, why not.
Thank you sir. Sir, please have a look at this.
ಮ್ಯಾನೇಜರ್ಗೆ ನಾನು ಹೇಳಿದೆ ಅಂತ ಹೇಳಿ.
For sure sir.
It's okay.
ಏಯ್, ನಿನ್ನ ನಿನ್ನ ಬಿಡಲ್ಲ ನಾನು, ನಿನ್ನ ಬಿಡಲ್ಲ ಕಣೋ. ಏಯ್ ಎದ್ದೇಳು,
ಇರಮ್ಮ, ಇರು. ಯಾರು ನೀನು?
ಹೇ,
ಏಯ್ ಎದ್ದೇಳು, ಏಯ್
ಇರಮ್ಮ, ಯಾರಮ್ಮ ನೀನು? ಅಯ್ಯೋ ಬಿಡಮ್ಮ.
ಏಯ್ ಎದ್ದೇಳು. ನಿನ್ ಕೆಲ್ಸ ಬಿಟ್ಟು ಏನೋ ದೊಡ್ಡ ಉದ್ಯಮಿ ತರ ಕನ್ಸ್ ಕಾಣ್ತಿದ್ಯಾ? ಭಿಕ್ಷುಕನ್ ತಂದು ಅಳಿಯನಾಗಂತೂ ಕೆಲ್ಸಕ್ ಬರ್ಲಿಲ್ಲ, ಇವಾಗ ಹಗ್ಲು ಗನ್ಸು ಕಾಣೋದನ್ನಾದ್ರೂ ಬಿಟ್ಟು ಮನೆ ಕೆಲ್ಸನಾದ್ರೂ ನೀನು ಸರಿಯಾಗ್ ಮಾಡು, ಅರ್ಥ ಆಯ್ತಾ? ಹೋಗು.
ಮದುವೆ ಆಗಿದ್ದೇ ಅವನು ಮಾಡಿದ ಪಾಪನ? ಅತ್ತೆ ಅಳಿಯನನ್ನು ಅವಮಾನ ಮಾಡುವುದು ಸರಿಯೇ?
ಏನ್ರಿ ಕಾಫಿ?
ಆಫೀಸ್ನಿಂದ ವಾಪಸ್ ಬಂದ ಲೀಲಾ ಸಾಕಾಗಿ ತನ್ನ ಗಂಡ ಅಮೋಘನಿಗೆ ಕಾಫಿ ಕೇಳಿದ್ಲು. ಅಡುಗೆ ಮನೆಯ ಕೆಲಸದಲ್ಲಿ ತೊಡಗಿದ್ದ ಅಮೋಘ್ಗೆ ಆಕೆಯ ಮಾತು ಕೇಳಲಿಲ್ಲ.
ಏನ್ರಿ ಎಲ್ಲಿದ್ದೀರಾ? ನನಗೆ ಕಾಫಿ ಬೇಕು.
ಆಕೆ ಮತ್ತೆ ಜೋರಾಗಿ ಕಾಫಿ ಬೇಕು ಅಂತ ಕೇಳಿದಳು.
ಏನ್ರಿ ನನಗೆ ಕಾಫಿ ಬೇಕು.
ಆಕೆಯ ಮಾತನ್ನ ಕೇಳಿಸಿಕೊಂಡ ಶೈಲಜಾ ರೆಡ್ಡಿ ಕೊಠಡಿಯಿಂದ ಹೊರಗೆ ಬಂದು ಅಳಿಯನ ಮೇಲೆ ಕೂಗಾಡಿದ್ಲು
ಮಗಳಷ್ಟು ಜೋರಾಗ್ ಕರೀತಿದ್ದಾಳೆ, ಕೇಳಿಸ್ತಿಲ್ವಾ? ಕಿವುಡನಾ? ಅಡ್ಗೆ ಮನೇಲಿ ನಮ್ಗಾಗೇನೋ ಕೆಲ್ಸ ಮಾಡೋ ತರ ಬಿಲ್ಡಪ್ ತಗೋತಾ ಇದ್ಯಾ? ಬೇಗ ಕಾಫಿ ಮಾಡ್ಕೊಂಡು ಹೋಗ್ ಕೊಡು.
ಎಂದು ಹೇಳಿ ಅಮೋಘನನ್ನ ಬೈದಳು.
ಬರ್ತಾ ಇದ್ದೀನತ್ತೆ, ಅದೇ ಕೆಲಸದಲ್ಲಿದ್ದೀನಿ.
ಅಮೋಘ್ ಬೇಗ ಬೇಗ ಕಾಫಿ ಮಾಡಿ ತನ್ನ ಹೆಂಡತಿಗೆ ಕೊಡ್ತಾನೆ. ಆ ಕಾಫಿ ಕುಡಿದು ಶ್ರೀಲೀಲಾಗೆ ರಿಲೀಫ್ ಸಿಗುತ್ತೆ. ಆಕೆಯ ದಣಿದ ಮುಖ ನೋಡಿದ ಅಮೋಘ್ ಕೇಳ್ತಾನೆ
ಆಫೀಸಲ್ಲಿ ಜಾಸ್ತಿ ಕೆಲಸ ಇದೆಯಾ? ಜಾಸ್ತಿ ಟೆನ್ಷನ್ ತಗೋಬೇಡಲಿಲ್ಲ.
ಅಂತ ಹೇಳಿ ಅಮೋಘ್ ಆಕೆಯ ತಲೆ ಮೇಲೆ ಕೈ ಇಟ್ಟು ಸವರಿದ್ದ. ತಕ್ಷಣ ಕೋಪಗೊಂಡ ಲೀಲಾ,
ಪ್ಲೀಸ್ ಅಮೋಘ್, ಈ ತರಹದ್ದೆಲ್ಲ ಬೇಡ, ನನಗಿಷ್ಟ ಇಲ್ಲ. ಮೊದ್ಲು ನೀನು ಇಲ್ಲಿಂದ ಹೋಗು. ಹೋಗು.
ಒಂದ್ ಪೈಸೆಗೂ ಬೆಲೆ ಇಲ್ಲ ಅಂದ್ರೂ ಇವೆಲ್ಲದನ್ನು ಈ ಕೆಲ್ಸಕ್ ಬರ್ದಿದ್ ಕೆಲ್ಸನೆಲ್ಲ ಚೆನ್ನಾಗೇ ಮಾಡ್ತೀಯ. ಹೋಗಿ ಅಡ್ಗೆ ಕೆಲ್ಸ ಮಾಡು.
ತನ್ನ ತಂದೆಗೆ ಕೊಟ್ಟ ಮಾತಿಂದ ಲೀಲಾ ಅಮೋಘನನ್ನ ಮದುವೆ ಆದ್ಲು. ಕೆಲಸವಿಲ್ಲದ ಅಮೋಘ್ ಅತ್ತೆ ಮನೆಯಲ್ಲೇ ಇದ್ದು ಮನೆಯ ಎಲ್ಲ ಕೆಲಸ ನೋಡ್ಕೊಳ್ತಿದ್ದ. ಇದರಿಂದ ಶೈಲಜಾ ಯಾವಾಗ್ಲೂ ಅಳಿಯನನ್ನ ಕೀಳಾಗಿ ನೋಡ್ತಿದ್ಲು ಮತ್ತು ಬೈಯುತ್ತಿದ್ದಳು.
ನೋಡು, ಕಟ್ ಮಾಡಿದ್ ಸಾಕು, ಅಷ್ಟ್ ಪಾತ್ರೆ ಇದೆ, ಹೋಗ್ ತೊಳಿ. ಯಾವಾಗ್ಲೂ ಅದೇ ಕೆಲ್ಸ ಮಾಡ್ತಿರ್ತೀಯಾ? ಏನಾಯ್ತು ಮಗಳೇ?
ಅಮ್ಮ, ಆಫೀಸಲ್ಲಿ ತುಂಬಾ ಟೆನ್ಷನ್ ಇದೆ. ನಮ್ ಕಂಪನಿ ಪ್ರಾಡಕ್ಟ್ಸ್ ಚೆನ್ನಾಗಿಲ್ಲ ಅಂತ ಕ್ಲೈಂಟ್ಸ್ ಅದನ್ನ ಹಿಂದಕ್ ಕಳ್ಸಿದಾರೆ. ಅವನ್ನ ಸರಿ ಮಾಡಿ ಮತ್ತೆ ಕಳಿಸ್ಬೇಕಂತಂದ್ರೆ ನಮ್ಗೆ ಹೆಚ್ಚು ಕಡ್ಮೆ ನಲ್ವತ್ ಕೋಟಿ ಖರ್ಚ್ ಬರುತ್ತೆ. ಈಗಾಗ್ಲೇ ಫಂಡ್ಸ್ ಕೂಡ ತುಂಬಾ ಟೈಟ್ ಆಗಿದೆ. ಏನ್ ಮಾಡೋದು ನನಗರ್ಥ ಆಗ್ತಿಲ್ಲ.
ಲೀಲಾ, ಇದನ್ನ ಕಣ್ಮೇಲೆ ಇಟ್ಕೋ, ರಿಲ್ಯಾಕ್ಸ್ ಆಗಿರುತ್ತೆ.
ಮೊದ್ಲು ನೀನ್ ಇಲ್ಲಿಂದ ಹೋದ್ರೆ ಅವಳಿಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ನಿನ್ ಮುಖ ನೋಡಿದ್ರೆ ಕೋಪ ಬರುತ್ತೆ. ಹೋಗು ಇಲ್ಲಿಂದ. ನನ್ಗರ್ಥ ಆಗುತ್ತೆ ಬೇಬಿ, ಜಾಸ್ತಿ ಟೆನ್ಷನ್ ತಗೋಬೇಡ, ಎಲ್ಲ ಅದ ಹಾಗೆ ಸರಿ ಹೋಗುತ್ತೆ. ಎಲ್ರ ಮನೆಯಲ್ಲೂ ಗಂಡಸ್ರು ಕೆಲ್ಸ ಮಾಡಿ ಆ ಟೆನ್ಷನ್ನ ಅವ್ರ ತಲೆ ಮೇಲ್ ಹಾಕೋತಾರೆ. ಆದ್ರೆ ನಮ್ಮನೇಲೆ ಎಲ್ಲ ರಿವರ್ಸ್. ಅಷ್ಟಕ್ಕೂ ಇದೆಲ್ಲ ನಿಮ್ಮಪ್ಪನಿಂದಾನೇ ಆಗಿದ್ದು. ದರಿದ್ರ ಸಂಬಂಧ ಬೇಡ ಅಂದ್ರೂ ಮಾಡ್ದ. ಇವಾಗ್ಲೂ ಕಾಲ ಮಿಂಚಿಲ್ಲ ಬೇಬಿ. ನಿನ್ ಗಂಡಂಗೆ ಡೈವೋರ್ಸ್ ಕೊಟ್ಟು ನಿನ್ ಲೈಫ್ನ ನೀನ್ ನೋಡ್ಕೋ.
ಅಮ್ಮ, ನಿನಗ್ ಎಷ್ಟ್ ಸಲ ಹೇಳಿದೀನಿ ಆ ಟಾಪಿಕ್ ಬಗ್ಗೆ ಮಾತಾಡ್ಬೇಡ ಅಂತ. ಆಮೇಲೆ ನೀನ್ ಅಮೋಘ್ಗೆ ಏನೂ ಹೇಳ್ಬೇಡ. ಅವ್ನ್ ನನ್ನ ಚೆನ್ನಾಗೇ ನೋಡ್ಕೋತಿದಾನೆ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.